Thank you, ಧನ್ಯವಾದಗಳು, ಧನ್ಯವಾದಗಳಂತ ಹೇಳ್ತಾ ಇವತ್ತು ನಿಮ್ಮಿಂದನೇ ವೈರಲ್ ಆಗಿರುವಂತ ಗೀತೆ ತಾವೆಲ್ಲರೂ ಈಗ ಇನ್ಸ್ಟಾಗ್ರಾಮ್ದೊಳಗೆ ನೋಡಿರ್ಬೋದು.
okay ಓಕೆ, ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆ.
ಜೀವನ ಅಂದರ ಆಟಲ್ಲ, ಹೊಳ್ಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ. ಒಂದು ಅದ್ಭುತವಾದ ಗೀತೆ. ಅವಾಗಲೇ ಒಂದು ಸಾಹೇಬ್ರ ಕುರಿತು ಸಾಹಿತ್ಯ ಬರೆದಿರ್ತಕ್ಕಂಥ ನಮ್ಮ ರಿಂಗ ರಿಂಗ ಕಿವಿಯಾನ ಜುಮುಕಿ ಸಾಹಿತ್ಯಗಾರ ನಮ್ಮ ಪರಸು ಮಾದರ್ ಸಾಕಿನ ಮಾಚಕನೂರವರು ಬರೆದಿರ್ತಕ್ಕಂಥ ಈ ಗೀತೆ ಇವತ್ತು ಬಹಳ ವೈರಲ್ ಆಗ್ಯದ. ಆ ಒಂದು ಗೀತೆನ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಇದರ ಜೊತೆಗೆ ತಾವೆಲ್ಲರೂ ಕೂಡ ಒಂದು ಊಟದ ವ್ಯವಸ್ಥೆ ಪ್ರಾರಂಭ ಆಗ್ಯದ. ತಾಯಂದ್ರು, ಸಹೋದರರು, ಹಿರಿಯರು ತಾವೆಲ್ಲರೂ ಕೂಡ ಊಟ ಮಾಡ್ಕೋರಿ ಅಂತ ಹೇಳ್ತಾ, ಇಲ್ಲೇ ಮುಂಭಾಗದೊಳಗದ ಹತ್ರಿ ಕಾರ್ಯಾಲಯದ ಮುಂಭಾಗದೊಳಗೆ ಒಂದು ಊಟದ ವ್ಯವಸ್ಥೆ ಪ್ರಾರಂಭ ಆಗ್ಯದ. ತಾವೆಲ್ಲರೂ ಊಟ ಮಾಡ್ಕೋರಿ ಅಣ್ಣ. ಇನ್ನೊಂದು ಕೆಲವು 2-3 ಗೀತೆಗಳೊಂದಿಗೆ ನಿಮ್ಮೊಂದಿಗೆ ಸಮಯ ಕಳೆಯೋಣ ಅಂತ ಹೇಳ್ತಾ ಸೌಂಡ್.
ಮ್ಯೂಸಿಕ್ ಮೈಲಾರಿ ಅವರಿಗೆ ಉದುಪುಡಿ ಒಂದು ಪರಿವಾರದವರು ಅತ್ಯಂತ ಆತ್ಮೀಯಿಂದ ಅವರಿಗೊಂದು ಸನ್ಮಾನ ಕಾರ್ಯಕ್ರಮ.
ನಮ್ಮ ಗುರುರಾಜನ ಉದುಪುಡಿ ಸರ್ ಅವರೆಲ್ಲ ಗೆಳೆಯರ ಬಳಗ ಪ್ರೀತಿಯಿಂದ ನಮ್ಮ ಮ್ಯೂಸಿಕ್ ಮೈಲಾರಿ ನೀವೆಲ್ಲರೂ ಕೂಡ ಅವನನ್ನ ಬೆಳೆಸಿದ್ದೀರಿ. ಆ ಪ್ರೀತಿಯ ಒಂದು ಜೋರಾದ ಚಪ್ಪಾಳೆಗಳು ಬರಲಿ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಶ್ರೀಗಂಧದ ಹಾರವನ್ನ ಹಾಕಿ ಇವತ್ತು ಲೋಕಾಪುರ ನಗರದೊಳಗ ಅದ್ಧೂರಿ ಆಗಿರ್ತಕ್ಕಂಥ ಸಡಗರ ಸಂಭ್ರಮದ ಒಂದು ಸನ್ಮಾನ ನಿಮ್ಮೆಲ್ಲರ ಪ್ರೀತಿಯ ಗಾಯಕ ಮ್ಯೂಸಿಕ್ ಮೈಲಾರಿ ಅವರಿಗೆ. ಬನ್ನಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಮಾಂತೇಶನ ಉದುಪುಡಿ ಅಭಿಮಾನಿಗಳು ಹಾಗೂ ಶ್ರೀ ನಮ್ಮ ಶಿವಣ್ಣ ಉದ್ಪುಡಿ ಸರ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕಂತ ಕೇಳ್ಕೊತಾರೆ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅತ್ಯಲ್ಪ ಅವಧಿಯಲ್ಲಿ ನಾವು ನಮ್ಮ ಕರೆಗೆ ಹೋಗೊಟ್ಟು ತಮ್ಮೆಲ್ಲ ಕಾರ್ಯಕ್ರಮಗಳು ಇದ್ರೂ ಕೂಡ ಆ ಕಾರ್ಯಕ್ರಮಗಳನ್ನ ಬದಿಗೊತ್ತಿ ಬಂದಂತ ಒಂದೇ ದಿನದಲ್ಲಿ ಮಾಂತೇಶನ್ ಕುರಿತಾಗಿ ಹಾಗೂ ತಿಮ್ಮಾಪುರ ಸಾಹೇಬರ ಕುರಿತಾಗಿ ಹಾಡನ್ನು ರಚಿಸಿ ಹಾಡಿ ನಮ್ಮೆಲ್ಲರನ್ನ ರಂಜಿಸಿದಂತ ಮೈಲಾರಿ ಅವರಿಗೆ ಅನಂತ ಧನ್ಯವಾದಗಳು.
ಆ್ಯಕ್ಚುಲಿ ಸರ ಸಾಹೇಬ್ರದ್ದು ಮಧ್ಯಾಹ್ನನ ರೆಡಿ ಆಗೈತೆ ಸರ್ ಸಾಹಿತ್ಯ. ಬಟ್ ಮಾಂತೇಶ್ ಅಣ್ಣಾರ್ದು ನಾ ಕೇಳ್ಪಟ್ಟಾಗ ವ್ಯಕ್ತಿ ಬಗ್ಗೆ, ಅವರ ಸರಳತೆ ಅವ್ರ ಬಗ್ಗೆ ಕೇಳ್ಪಟ್ಟಾಗ ನಿಜವಾಗಿ ನಾ ಹಾಡ ಬರೆದಿದ್ದೆಲ್ಲ ಅಂದ್ರೆ ನೈಟ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ ತಾಂಬ ಅಥರ್ಗಾ ಇಂಡಿ ತಾಲೂಕು ಕಾರ್ಯಕ್ರಮಕ್ಕೆ ಹೋದಾಗ ನೈಟ್ 2:30 ಗಂಟೆ ಹೈವೇ ರೋಡ್ನ್ಯಾಗ ಕಾರ್ ತರಬಿ ನಾ ಹೇಳವ ನಮ್ಮ ಹುಡುಗ ಬರೆಯವ ರಾತ್ರಿ 2:30 ಬರ್ದಿವ್ರಿ ಮಾಂತೇಶ್ ಅಣ್ಣವ್ರ ಬಗ್ಗೆ ಹಾಡ.
ಇಬ್ರು ತುಂಬಾ ಧನ್ಯವಾದಗಳು, ಧನ್ಯವಾದಗಳು.
ನಿಜವಾಗಿ ಆ ಹಾಡ ಹಾಡೋಕಾರ ನಮಗ ಫೀಲ್ ಬರ್ತರಿ. ಯಾಕಂದ್ರ ನಿಜವಾಗಿ ಅಂತ ವ್ಯಕ್ತಿ ಕಳೆದುಕೊಂಡಿವಿ, ಅದು ನಮ್ಮ ವಿಧಿ ಬರಹ ವಿಧಿ ಲಿಖಿತ. ಆ ವ್ಯಕ್ತಿ ಮತ್ತೊಮ್ಮೆ ಯಾವ ಒಂದು ರೂಪದೊಳಗೆ ನಮ್ಮ ಲೋಕಾಪುರ ಗ್ರಾಮದೊಳಗೆ ಮತ್ತೊಮ್ಮೆ ಉದುಪುಡಿ ಮನೆತನದೊಳಗೆ ಜನಸಲಿ ಮತ್ತೊಮ್ಮೆ ಈ ಲೋಕಾಪುರಕ್ಕೆ ಮಗನಾಗಿ ಬರಲಿ ಅಂತ ನಾನು ಕೂಡ ದೇವರ ಹತ್ರ ಪ್ರಾರ್ಥಿಸ್ಕೊಳ್ತೀನಿ ಅಣ್ಣ. Thank you.
ಇದೇ ಅಭಿಮಾನ ಪ್ರೀತಿ ಲೋಕಾಪುರದ ಮೇಲೆ ಮೈಲಾರಿ ಅವ್ರಿಗೆ ಇರಲಿ. ನಮ್ಮ ಕರೆಗೆ ಹೋಗೊಟ್ಟು ಕೇಳದ ಕರೆದಾಗ ಒಮ್ಮೆ ಬರಲಿ ಅಂತ ಹಾರೈಸಿ ಮತ್ತೊಮ್ಮೆ ಅವರಿಗೆ ಲೋಕಾಪುರ ಎಲ್ಲ ನಿಮ್ಮ ಅಭಿಮಾನಿಗಳ ಪರವಾಗಿ ಅನಂತ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು.
Thank you sir. ನಮ್ಮ ಕಾಕ ನನ್ನ ಹಿಂದೆ ಎಲ್ಲಿ ತನ ಇರ್ತಾನ ಅಲ್ಲಿ ತನ ಬರ್ತಾನ. ಅಲ್ಲ, ನಾ ಕಾಕ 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 ಅಲ್ಲ ಸರ್, ನಾ ಕಾಕ ಕಾಕ ಹತ್ತೀನಿ, ನಾ ಕರ್ಕೊಂಬಂದು ಕಲಾವಿದರಿಗೆ ಬೆನ್ನ ಹತ್ತೆ ನಮ್ಮ ಕಾಕ.
ಕಾಕನ್ ಸಂಬಂಧ ಕೊನೆ ಹಾಡ.
ಓಕೆ, ಕಡಿಬಿಡಿಕಿ ಸಾಂಗ್ ಕೊನೆಯ ಗೀತೆ ಸೌಂಡ್. ಏ ಬಾ ಪರ್ಸು. ಆಕ್ಚುಲಿ ಈ ಒಂದು ಗೀತೆಯ ಮೂಲ ಸಾಹಿತ್ಯಗಾರರು ನಮ್ಮ ಪರಸು ಮಾದಾರ್ ಅಂತೇಳಿ ಮಾಚಕನೂರವರು. ಒಳ್ಳೆ ಅದ್ಭುತ ಗೀತೆ. ನನ್ನ ನೋಡವಲ್ಲಿ ಮಾತಾಡವಲ್ಲಿ, ನಾ ಹೇಳಿದ ಮಾತು ಕೇಳವಲ್ಲಿ, ಬರೀ ಇರತನ ನಿನ್ನ ನೆನಪಲ್ಲಿ, ನಿನ್ನ ನೆನಪೆಲ್ಲ ಕಣ್ಣೀರ ಹನಿಯಲ್ಲಿ. ನನ್ನ ಮನಸ್ಸಲ್ಲಿ ನನ್ನ ಕನಸಲ್ಲಿ ನೀ ತುಂಬಿರುವೆ ನನ್ನೆದೆಯಲ್ಲಿ, ನಿನ್ನ ಫೋಟೋ ನೋಡಿ ಫೋನಿನಲ್ಲಿ ಬರೀ ಅಳತನ ನಿನ್ನ ನೆನಪಲ್ಲಿ. ನನ್ನ ಜೀವ ಹೋದರ ಹೋಗಲಿ, ನನ್ನ ಕೊಂದರು ಇಲ್ಲೇ ಕೊಲ್ಲಲಿ, ನಿನ್ನ ಸಲುವಾಗಿ ಏನ ಆಗುದು ಆಗಲಿ. ನೀ ಇರುವುದು ನನ್ನ ಮನಸ್ಸಲ್ಲಿ, ಮರಿಯಂದರ ಹೇಗೆ ಮರೆಯಲಿ, ನೀ ಇಲ್ಲದೆ ನಾ ಹೇಗೆ ಬದುಕಲಿ. ಜೀವನ ಅಂದರ ಆಟಲ್ಲ, ಹೊಳ್ಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ. ನೀ ಹಾಕಿದ ಗೆರೆಯ ದಾಟಿಲ್ಲ, ನಿನ್ನ ಮಾತ ಎಂದು ಮೀರಿಲ್ಲ, ನೀ ಇಲ್ಲದ ಬದುಕು ಬದುಕಲ್ಲ, ನೀನಿಲ್ಲದ ಜೀವನ ಬೇಕಿಲ್ಲ. ನಿಮ್ಮೂರ ಜಾತ್ರೆಗೆ ಕರೆಸೀದಿ, ನಂಗ ಊಟ ಮಾಡಿಸಿ ಕಳಸೀದಿ, ಹೆತ್ತ ತಾಯಿ ಹಂಗ ಪ್ರೀತಿ ತೋರಿಸಿದಿ. ನಾ ಕೊಡಿಸಿದ ಚೂಡಿ ಹಾಕಿದಿ, ನನ್ನ ಪ್ರೀತಿ ಅಲ್ಲೇ ತೋರಿಸಿದಿ, ನೀನೇನೇ ನನ್ನ ಗಂಡ ಅನತಿದ್ದಿ.
ನಮ್ಮ ಅವ್ವನ ನಿಮ್ಮ ಮನಿತಾನ ಹೆಣ್ಣ ಕೇಳಕ ಕರ್ಕೊಂಡ ಬಂದನ, ಕೊಡಂತ ನಿಮ್ಮವ್ವ ಕೇಳಾನ, ನಿಮ್ಮಪ್ಪ ಕೊಡುದಿಲ್ಲ ಅಂದಾನ. ಕರಿಸಿದಿ ನಿಮ್ಮ ಮನಿತನ, ಮಾಡಿದಿ ನನಗ ಅವಮಾನ, ಹುಡುಕ್ಯಾರ ದೊಡ್ಡ ಮನಿತನ, ನಿಮ್ಮಪ್ಪ ನೌಕರಿ ಬಗಿಶಾನ. ನನ್ನ ಜೀವ ಅಂತ ತಿಳಿದ ನೀ, ನಿನ್ನ ಪ್ರೀತ್ಯಾಗ ಹುಚ್ಚಾಗಿ ನೀ ಸಿಗಲಿಕ ನಾ ಸತ್ತ ಹೊಕ್ಕೀನಿ. ಊಟ ಬಿಟ್ಟ ಸೊರಗಿ ನೀ, ನಿನ್ನ ಚಿಂತೆಗ ಬಾಳ ಕೊರಗಿ ನೀ, ಮನಿ ಬಿಟ್ಟ ಊರ ಊರ ತಿರುಗಿ ನೀ. ನನ್ನ ಮರಿಬ್ಯಾಡ, ಮರತಿರಬ್ಯಾಡ, ಮನಸ್ಸಿದ್ದರು ಇಲ್ಲದಂಗ ಮಾಡಬ್ಯಾಡ, ಮನಿ ಮಂದಿಯ ಮಾತ ಕೇಳಬ್ಯಾಡ, ಮನಿ ಬಿಟ್ಟ ಬಾರ ನನ್ನ ಜೋಡ. ನನ್ನ ಬಿಡಬ್ಯಾಡ, ಕೈ ಕೊಡಬ್ಯಾಡ, ನಾ ಕಡಿತನ ಇರತನ ನಿನ್ನ ಜೋಡ. ನನ್ನ ಸಲುವಾಗಿ ನೀನು ಸಾಯ್ಬ್ಯಾಡ, ನೀ ಸತ್ತರ ನನ್ನ ಬಾಳಿ ಸುಡುಗಾಡ. ಪ್ರಶಾಂತ ಬರೆದ ಈ ಕವನ ಕೇಳಿ ಅರ್ಥ ಮಾಡಿಕೊ ನೋವನ್ನ, ಕಾಯುತ್ತಿರತನ ನನಗ ಹಚ್ಚ ನೀ ಪೋನ. ನನಗ್ಯಾವರ ಬಂದರ ಪೋನ ಬರಿ ನಿಂದ ಅಂತ ಎತ್ತತನ, ನಿಂದಿರಲಿಕ ನಾ ಮೌನ ಆಗತನ. Thank you, thank you so much. ಅದ್ಭುತವಾದ ಗೀತೆ.
Thank you.
Okay, thank you, ಧನ್ಯವಾದಗಳು, ಧನ್ಯವಾದಗಳಂತ ಹೇಳ್ತಾ ಇವತ್ತು ನಿಮ್ಮಿಂದನೇ ವೈರಲ್ ಆಗಿರುವಂಥ ಗೀತೆ ತಾವೆಲ್ಲರೂ ಈಗ ಇನ್ಸ್ಟಾಗ್ರಾಮ್ದೊಳಗೆ ನೋಡಿರ್ಬೋದು.
Okay okay, ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆ.
ಜೀವನ ಅಂದರ ಆಟಲ್ಲ, ಹೊಳ್ಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ. ಒಂದು ಅದ್ಭುತವಾದ ಗೀತೆ. ಅವಾಗಲೇ ಒಂದು ಸಾಹೇಬ್ರ ಕುರಿತು ಸಾಹಿತ್ಯ ಬರೆದಿರ್ತಕ್ಕಂಥ ನಮ್ಮ ರಿಂಗ ರಿಂಗ ಕಿವಿಯಾನ ಜುಮುಕಿ ಸಾಹಿತ್ಯಗಾರ ನಮ್ಮ ಪರಸು ಮಾದರ್ ಸಾಕಿನ ಮಾಚಕನೂರವರು ಬರೆದಿರ್ತಕ್ಕಂಥ ಈ ಗೀತೆ ಇವತ್ತು ಬಹಳ ವೈರಲ್ ಆಗ್ಯದ. ಆ ಒಂದು ಗೀತೆನ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಇದರ ಜೊತೆಗೆ ತಾವೆಲ್ಲರೂ ಕೂಡ ಒಂದು ಊಟದ ವ್ಯವಸ್ಥೆ ಪ್ರಾರಂಭ ಆಗ್ಯದ. ತಾಯಂದ್ರು, ಸಹೋದರರು, ಹಿರಿಯರು ತಾವೆಲ್ಲರೂ ಕೂಡ ಊಟ ಮಾಡ್ಕೋರಿ ಅಂತ ಹೇಳ್ತಾ, ಇಲ್ಲೇ ಮುಂಭಾಗದೊಳಗದ ಹತ್ರಿ ಕಾರ್ಯಾಲಯದ ಮುಂಭಾಗದೊಳಗೆ ಒಂದು ಊಟದ ವ್ಯವಸ್ಥೆ ಪ್ರಾರಂಭ ಆಗ್ಯದ. ತಾವೆಲ್ಲರೂ ಊಟ ಮಾಡ್ಕೋರೋಣ. ಇನ್ನೊಂದು ಕೆಲವು 2-3 ಗೀತೆಗಳೊಂದಿಗೆ ನಿಮ್ಮೊಂದಿಗೆ ಸಮಯ ಕಳೆಯೋಣ ಅಂತ ಹೇಳ್ತಾ ಸೌಂಡ್. ಸಮಯದ ಅಭಾವ, ನಾನು ಕೂಡ ಮತ್ತೆ 9:30 10 ಗಂಟೆ ಸರಿಯಾಗಿ ನಮ್ಮ ಅವರು ಕೂಡ ಹೆಮ್ಮೆಯ ಶಾಸಕರು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರ ಒಂದು ಕಾರ್ಯಕ್ರಮಕ್ಕೆ ತೆರಳುವ ಒಂದು ಕಾರಣ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಮುತ್ತಣ್ಣರು ನಮ್ಮ ಭಯ ಎಲ್ಲ ಭಾಳ ಇವತ್ತು ಹೆಂಗ ಕರೆಸ್ಯಾರ ಅಂದ್ರೆ ಮುತ್ತಣ್ಣರ ನಾವು ಅಲ್ಲಿ ನಾನು ಅಲ್ಲಿ ಹತ್ತ ನಾ ರೀ ಕಾರ್ಯಕ್ರಮ ಇಲ್ಲಣ್ಣ, 2 ಕಾರ್ಯಕ್ರಮ ಆಗ್ತಾವು ನನಗೆ ಅಲ್ಲಿ ಸಮಯ ಮತ್ತು ಜಾರಕಿಹೊಳಿ ಸಾಹೇಬರ ಕಾರ್ಯಕ್ರಮಕ್ಕೆ ನಾವು ಹೋಗ್ಬೇಕಂದಾಗ ಕಾಕ ಒಂದ ಮಾತು ಹೇಳಿದ, ಬಾಯ್ ತುಂಬ ಪ್ರೀತಿಯಿಂದ ಮನಸಾರೆ ಕಾಕ ಅತ್ಯಪ್ಪ, ಕಾಕನ ಮ್ಯಾಗ ಮಗನಾಗಿ ಪ್ರೀತಿ ಇದ್ರೆ ಬಂದ ಕಾರ್ಯಕ್ರಮ ಮಾಡಂದ. ಅದ್ರಾಗ ವಿಶೇಷವಾಗಿ ಇನ್ನೊಂದು ಮಾತು ಹೇಳಿದ, ಮೊನ್ನೆ ಆಕಿ ಯಾರ ಆಕಿ ಬಿಜಾಪುರ ಲಕ್ಷ್ಮಿ ಬಂದಿದ್ದಿಲ್ಲ, ಇವತ್ತರ ಕರ್ಕೊಂಬಾ, ಹಾ ನೆಕ್ಸ್ಟ್ ಪಲ್ವಿ ಕರ್ಕೊಂಬಾ ಅಂತ ನಿನ್ನ ಮಾಡಿ ಏನೇನ್ ಮಾಡ್ತಿ ಚಿಗವ್ಗು ಮನ್ಯಾಗ ಹೇಳ್ಯಾರ ಇಲ್ಲಿ ಯಾರ, ನಾನ ಹೋಗಿ ಹೇಳಿ ಬರ್ತೀನಿ. ಸೌಂಡ್.
ಓಕೆ.
Hello hello hello.
ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನೆ ಸುಸ್ತ, ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನೆ ಸುಸ್ತ, ಏ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗಕ ನನಗ ಬೆನ್ನ ಹತ್ತೈತಿ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ಹೌದು ಹೌದು.
ಹಕ್ಕ.
ನಮ್ಮ ಓನೆಗ ಮಸ್ತನ ಪೀಸ, ನಿನ್ನ ನೋಡಿ ಆಗಿನಿ ಸುಸ್ತ. ನಮ್ಮ ಓನೆಗ ಮಸ್ತನ ಪೀಸ, ನಿನ್ನ ನೋಡಿ ಆಗಿನಿ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗೆಗೆ ನನಗ ಬೆನ್ನ ಹತ್ತೈತಿ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನಮ್ಮನ ಬೆನ್ನ ಹತ್ತೈತಿ. ಹೌದು.
Thank you. ಆ ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಗ ನಾ ದಿಲ್ದಾರ.
ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗಿಯರ ನೋಡತಾರ. ದುಡ್ಡಿಗೆ ಮಾರಿದೆ ಪ್ರೀತಿ ಆಗ್ಯಾಳ ಮಾವಗ ಗರತಿ, ನೀ ದುಡ್ಡಿಗೆ ಮಾರಿದೆ ಪ್ರೀತಿ ಆಗಿದಿ ಮಾವಗ ಗರತಿ.
ದುಡು ದುಡುದ ರೊಕ್ಕ ನಿನ್ನ ಹೆನಕ ಬಡಿತಾನ, ಲೋಕಾಪುರ ಗೌಡ ಅಂತ ಸುಮ್ಮ ಕುಂತಾನ. ದುಡು ದುಡುದ ರೊಕ್ಕ ನಿನ್ನ ಹೆನಕ ಇಡುತ್ತಾನ, ಲೋಕಾಪುರ ಗೌಡ ಅಂತ ಸುಮ್ಮ ಕುಂತಾನ. ಹೊಡಿಯ.
ಹೌದು. ಕುಡು ಕುಡುದ ತೂತ ಬಿದ್ದವ ಕಳ್ಳ, ಹಿಡ್ಕೊಂಡ ಹೋಗ್ಯಳ ಮಾವನ ಬಳ್ಳ.
ನಿನ್ನ ಚಿಂತಿ ಮಾಡಿ ತಿಂದಿಲ್ಲ ಕೂಳ, ಕಣ್ಣಾಗ ಚುಚ್ಚಳ ಬಾರಿ ಮುಳ್ಳ.
ಯಾದಿ ಮ್ಯಾಲೆ ಶಾದಿ ತುಡಿಗೆಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತುಡಿಗೆಲ ಮಾಡ್ಯಾರ ಮದ್ವಿ.
ಎಡಗಾಲ ಇಟ್ಟ ಹಾದಿ ಕಾಕನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಎಡಗಾಲ ಇಟ್ಟ ವಾದಿ ಅಣ್ಣನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಬುಲೆಟ್ ಗಾಡಿ ಮ್ಯಾಲ.
ಓಕೆ, ಧನ್ಯವಾದಗಳು.
Thank you so much.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈ ಕಾರ್ಯಕ್ರಮದ ಜೊತೆಗೆ ದಯವಿಟ್ಟು ಒಂದು ಊಟದ ವ್ಯವಸ್ಥೆ ಪ್ರಾರಂಭ ಆಗ್ಯದ. ತಾವೆಲ್ಲರೂ ಕೂಡ ಸಿಹಾದ ಭೋಜನ ಸ್ವೀಕಾರ ಮಾಡ್ತಾ ಈ ಒಂದು ಕಾರ್ಯಕ್ರಮ ನೋಡ್ರಿ ಅಂತ ಹೇಳ್ತಾ ಸೌಂಡ್.
ರಾತ್ರಾಗ ಹೋಗಿದ್ನ್ಯಾ ಬಿದ್ದ ಚಿನ್ನದ ಗೊಂಬಿ ಅಂತ ನಿನ್ನ ಪ್ರೀತಿ ಮಾಡೇನಲ್ಲ, ನಿಮ್ಮ ಮನಿ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಲ್ಲ.
ಈಗ ಮ್ಯೂಸಿಕ್ ಮೈಲಾರಿ ಅವರಿಗೆ ಉದುಪುಡಿ ಒಂದು ಪರಿವಾರದವರು ಅತ್ಯಂತ ಆತ್ಮೀಯದಿಂದ ಅವರಿಗೊಂದು ಸನ್ಮಾನ ಕಾರ್ಯಕ್ರಮ.
ನಮ್ಮ ಗುರುರಾಜನ ಉದುಪುಡಿ ಸರ್, ಅವರೆಲ್ಲ ಗೆಳೆಯರ ಬಳಗ ಪ್ರೀತಿಯಿಂದ ನಮ್ಮ ಮ್ಯೂಸಿಕ್ ಮೈಲಾರಿ ನೀವೆಲ್ಲರೂ ಕೂಡ ಅವನನ್ನ ಬೆಳೆಸಿದ್ದೀರಿ. ಆ ಪ್ರೀತಿಯ ಒಂದು ಜೋರಾದ ಚಪ್ಪಾಳೆಗಳು ಬರಲಿ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಶ್ರೀಗಂಧದ ಹಾರವನ್ನ ಹಾಕಿ ಇವತ್ತು ಲೋಕಾಪುರ ನಗರದೊಳಗ ಅದ್ಧೂರಿ ಆಗಿರ್ತಕ್ಕಂಥ ಸಡಗರ ಸಂಭ್ರಮದ ಒಂದು ಸನ್ಮಾನ ನಿಮ್ಮೆಲ್ಲರ ಪ್ರೀತಿಯ ಗಾಯಕ ಮ್ಯೂಸಿಕ್ ಮೈಲಾರಿ ಅವರಿಗೆ. ಬರೀ ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಮಾಂತೇಶನ ಉದುಪುಡಿ ಅಭಿಮಾನಿಗಳು ಹಾಗೂ ಶ್ರೀ ನಮ್ಮ ಶಿವಣ್ಣ ಉದ್ಪುಡಿ ಸರ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕಾಗಿ ಕೇಳ್ತಾರೆ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅತಿ ಅತ್ಯಲ್ಪ ಅವಧಿಯಲ್ಲಿ ನಾವು ನಮ್ಮ ಕರೆಗೆ ಹೋಗೊಟ್ಟು ನಮ್ಮೆಲ್ಲ ಕಾರ್ಯಕ್ರಮಗಳು ಇದ್ರೂ ಕೂಡ ಆ ಕಾರ್ಯಕ್ರಮಗಳನ್ನ ಬದಿಗೊತ್ತಿ ಬಂದಂತ ಒಂದೇ ದಿನದಲ್ಲಿ ಮಾಂತೇಶನ್ ಕುರಿತಾಗಿ ಹಾಗೂ ತಿಮ್ಮಾಪುರ ಸಾಹೇಬರ ಕುರಿತಾಗಿ ಹಾಡನ್ನು ರಚಿಸಿ ಹಾಡಿ ನಮ್ಮೆಲ್ಲರನ್ನ ರಂಜಿಸಿದಂತ ಅನಂತ ಧನ್ಯವಾದಗಳು.
ಆಕ್ಚುಲಿ ಸರ್, ಸಾಹೇಬರದು ಮಧ್ಯಾಹ್ನನ ರೆಡಿ ಆಗೈತೆ ಸರ್ ಸಾಹಿತ್ಯ. ಬಟ್ ಮಾಂತೇಶ್ ಅಣ್ಣಾರ್ದು ನಾ ಕೇಳ್ಪಟ್ಟಾಗ, ವ್ಯಕ್ತಿ ಬಗ್ಗೆ, ಅವರ ಸರಳತೆ ಅವ್ರ ಬಗ್ಗೆ ಕೇಳ್ಪಟ್ಟಾಗ, ನಿಜವಾಗಿ ನಾ ಹಾಡ ಬರೆದಿದ್ದೆಲ್ಲ ಅಂದ್ರೆ ನೈಟ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ತಾಂಬ ಅಥರ್ಗಾ ಇಂಡಿ ತಾಲೂಕು ಕಾರ್ಯಕ್ರಮಕ್ಕೆ ಹೋದಾಗ ನೈಟ್ 2:30 ಗಂಟೆ ಹೈವೇ ರೋಡ್ನ್ಯಾಗ ಕಾರ್ ತರವಿ ನಾ ಹೇಳವ ನಮ್ಮ ಹುಡುಗ ಬರೆಯವ ರಾತ್ರಿ 2:30 ಬರ್ದಿವ್ರಿ ಮಾಂತೇಶ್ ಅಣ್ಣಾರ್ದು.
ತುಂಬಾ ಧನ್ಯವಾದಗಳು.
ಧನ್ಯವಾದ. ನಿಜವಾಗಿ ಆ ಹಾಡ ಹಾಡೋಕಾರ ನಮಗ ಫೀಲ್ ಬರ್ತರಿ. ಯಾಕಂದ್ರ ನಿಜವಾಗಿ ಅಂತ ವ್ಯಕ್ತಿ ಕಳೆದುಕೊಂಡಿವಿ. ಅದು ನಮ್ಮ ವಿಧಿ ಬರಹ, ವಿಧಿ ಲಿಖಿತ. ಆ ವ್ಯಕ್ತಿ ಮತ್ತೊಮ್ಮೆ ಯಾವ ಒಂದು ರೂಪದೊಳಗೆ ನಮ್ಮ ಲೋಕಾಪುರ ಗ್ರಾಮದೊಳಗೆ ಮತ್ತೊಮ್ಮೆ ಉದುಪುಡಿ ಮನೆತನದೊಳಗೆ ಜನಸಲಿ, ಮತ್ತೊಮ್ಮೆ ಈ ಲೋಕಾಪುರಕ್ಕೆ ಮಗನಾಗಿ ಬರಲಿ ಅಂತ ನಾನು ಕೂಡ ದೇವರ ಹತ್ರ ಪ್ರಾರ್ಥಿಸ್ಕೊಳ್ತೀನಿ ಅಣ್ಣ. Thank you.
ಇದೇ ಅಭಿಮಾನ ಪ್ರೀತಿ ಲೋಕಾಪುರದ ಮೇಲೆ ಮೈಲಾರಿ ಅವ್ರಿಗೆ ಇರಲಿ, ನಮ್ಮ ಕರೆಗೆ ಹೋಗೊಟ್ಟು ಕೇಳಿದ ಕರೆದಾಗ ಒಮ್ಮೆ ಬರಲಿ ಅಂತ ಹಾರೈಸಿ ಮತ್ತೊಮ್ಮೆ ಅವರಿಗೆ ಲೋಕಾಪುರ ಎಲ್ಲ ನಿಮ್ಮ ಅಭಿಮಾನಿಗಳ ಪರವಾಗಿ ಅನಂತ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು.
Thank you sir. ನಮ್ಮ ಕಾಕ ನನ್ನ ಹಿಂದೆ ಎಲ್ಲಿ ತನ ಇರ್ತಾನ ಅಲ್ಲಿ ತನ ಇರ್ತಾನ. ಅಲ್ಲ, ನಾ ಕಾಕ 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 ಅಲ್ಲ ಸರ್, ನಾ ಕಾಕ ಕಾಕ ಹತ್ತೀನಿ, ನಾ ಕರ್ಕೊಂಬಂದು ಕಲಾವಿದರಿಗೆ ಬೆನ್ನ ಹತ್ತೆ ನಮ್ಮ ಕಾಕ.
ಕಾಕನ್ ಸಂಬಂಧ ಕೊನೆ ಹಾಡ.
ಓಕೆ, ಕಡಿಬಿಡಿಕೆ ಸಾಂಗ್ ಕೊನೆಯ ಗೀತೆ ಸೌಂಡ್.